ಓ ಬೀಗ್ರೆ, ಇದೇನು ಆಶ್ಚರ್ಯ, ನೀವು ಬಂದ್ಬಿಟ್ಟಿದ್ದೀರಿ, ಬನ್ನಿ ಬನ್ನಿ.
ಹ್ಞೂ ಬಂದ್ವಿ, ಚೆನ್ನಾಗಿದ್ದೀರಾ?
ಹ್ಞೂ ನಾವು ಚೆನ್ನಾಗಿವಿ ಕಣ್, ಬನ್ನಿ. ಇದೇನು ಮಗಳು ಕರ್ಕೊ ಬರ್ತಾನೆ, ಮೊಮ್ಮಗನ ಕರ್ಕೊಂಡು ಇಬ್ರು ಇಳ್ದವ್ರಲ್ಲ, ಬೀಗ್ತಿರು ಬೀಗ ಬೀಗ್ತಿ ಇಬ್ರುವೆ. ಮಗಳೇನು ಮಾಡಿದ್ಲು, ಕರ್ಕೊ ಬರಕೈತಿರ್ನಿಲ್ವಾ? ಇದೇನಪ್ಪ ಇದು, ಬರೋದೇ ಇಲ್ಲ, ಯಾವುದೇ ಕಾರಣಕ್ಕೂ ಬರೋದಿಲ್ಲ ಅಂತಿದ್ಲು ಕವನ. ಹಾಂ, ಅವಳು ಬಂದಿಲ್ಲ, ನೀನವ್ರ ಅಪ್ಪ ಇಬ್ರು ಬಂದವರಲ್ಲ, ಏನು ಕತೆ ಅರ್ಥವೇ ಐತೆ ಇಲ್ವಲ್ಲ ನನಗೆ.
ಅಜ್ಜಿ ಚೆನ್ನಾಗಿದ್ದೀರಾ ಅಜ್ಜಿ? ಮಕ ಯಾಕಜ್ಜಿ ಹಂಗಿಟ್ಕೊಂಡಿದ್ದೀರಿ, ಯಾಕೆ ಹುಷಾರಿಲ್ವಾ?
ಆ ಹ್ಞೂ ಕಣಪ್ಪ, ಹೆಂಗೋ ಹಿಂಗೆ ಇವನಿ, ಇನ್ನೇನು ಹುಷಾರಾನೆ? ಏನು ಎಲ್ಲ ಚೆನ್ನಾಗಿದಾರ, ನೆಮ್ಮದಿ ಕೊಟ್ಟರು ತಾನೆ ಹುಷಾರಾಗೋದು, ಯಾರು ನೆಮ್ಮದಿ ಕೊಡ್ತಾ ಇಲ್ವಲ್ಲ. ಹಾಂ, ಏನು ಹೇಳೋದು ಮಾಡ್ರಿ.
ಅಯ್ಯೋ ಯಾರಿಗೆ ನೆಮ್ಮದಿ ಇದ್ದಜ್ಜಿ, ಹುಟ್ದಾಗಿನ ಸಾಯಗಂಟುವೆ ನೆಮ್ಮದಿ ಹುಡಿಕಂದೆ ಮನ್ಸ ಜೀವನ ಸಾಗಿಸ್ಬೇಕು. ನೆಮ್ಮದಿ ಅನ್ನೋದು ಭಾಳ ಕಷ್ಟ ಕಣಜ್ಜಿ. ಹಣ ಆಸ್ತಿ ಸಂಪಾದನೆ ಮಾಡ್ಕೋಬೋದು, ನೆಮ್ಮದಿ ಹುಡ್ಕೋದು ಭಾಳ ಕಷ್ಟ ಆಕ್ಕೋತದೆ.
ಹ್ಞೂ ನಿಜ ಕಣಿ ಹೇಳಿ ನೀವು ಹೇಳದ್ದು. ಬೀಗ್ತಮ್ಮ ಚೆನ್ನಾಗಿದಾರಿಯಾ? ಇದಕ್ಕೆ ಮಕ ಎಲ್ಲ ಹಂಗೆ ಇಟ್ಕೊಂಡಿದಾರಿ, ಸಪ್ಪಗಾಗ್ಬಿಟ್ಟದಲ್ಲ, ಹುಷಾರಿಲ್ವಾ? ಹಾಂ, ಏನು ಇಲ್ವಲ್ಲ, ಚೆನ್ನಾಗಿವಿ. ಅದಕ್ಕಪ್ಪ ನಿಮ್ಮ ಮಗಳಿಗೆ ಗಂಡನ ಮನೆ ಬೇಡವಾಯ್ತಾ? ಹಾಂ, ನಿಮ್ಮಿಬ್ರು ಕಳಿಸ್ಬಿಟ್ಟು ಅವಳ ಹೊಟ್ಲೆ ಕೂತಿದ್ದಾಳೆ. ಹಾಂ, ಕರ್ಕ ಬರತ್ತಾನೆ ಮಗಳಿಗೆ ಬುದ್ಧಿ ಹೇಳ್ಕೊಂಡು ನೀವು ಕರ್ಕ ಬರದ್ ಬಿಟ್ಬಿಟ್ಟು ಬಿಟ್ಬಿಟ್ಟು ಬಂದಿದ್ದಾರಿಯಲ್ಲ.
ಅಜ್ಜಿ ಅದು ಅವಳಿಗೆ ಹುಷಾರಿರ್ನಿಲ್ಲ, ಬೇದಿ ಆಗ್ಬಿಟ್ಟು ಹೋಗಿದ್ದು ಬರೋಗ್ರಪ್ಪ ಬರ್ತೀನಿ ಅಂದ್ಲು. ಅದಕ್ಕೆ ಬಂದ್ವಿ. ನಮ್ಮ ಅಳಿಯಂದ್ರನ್ನ ಮಾತಾಡ್ಸ್ಕೊಂಡು ನಿಮ್ಗಳ್ನೆಲ್ಲ ಮಾತಾಡ್ಸ್ಕೊ ಹೋಗ್ಬೇಕಾಗಿತ್ತು, ಒಂದು ವಿಷಯ ಇತ್ತು, ಅದಕ್ಕೆ ಬಂದೀವಿ ಕಣ. ನಮ್ಮ ಅಳಿಯಂದ್ರಿಲ್ವಾ?
ಹಾಂ ಬತ್ತಾನೆ ಬತ್ತಾನೆ, ಫ್ಯಾಕ್ಟ್ರಿಗೆ ಹೋಗೋನೆ ಬತ್ತಾನೆ.
ಅಳಿಯಂದ್ರೆ ಚೆನ್ನಾಗಿದ್ದಾರಾ ನೀ?
ಹ್ಞೂ ಚೆನ್ನಾಗವನೆ. ಅದೇ ಕಮ್ಮಿ ಅದೇ ಚೆನ್ನಾಗವನೆ ಅನ್ಕೊಂಡು ಯೋ ಬಾಯಿ ಮಾತು ಕೇಳೆ. ಹಾಂ, ನನ್ನ ಮೊಮ್ಮಗ ಎಷ್ಟು ಕಷ್ಟಪಡ್ತಾ ಇದ್ದಾನೆ ಅಂತ ಹೇಳು. ಇವ್ರ ಮಗಳು ಬೇರೆ ಮಾಡ್ಬಿಟ್ಟು ಮಾಡೋದ ಮಾಡ್ಬಿಟ್ಟು ಹೊಂಟೋದ್ಲು, ನಾ ಬರೋದಿಲ್ಲ ಮಾಡೋದಿಲ್ಲ ಅಂತ ಜಗಳ ಆಡ್ಕೊಂಡು. ನನ್ನ ಮಗ ಮಗ ಇಲ್ದೇನೆ ಹೆಡ್ತಿ ಇಲ್ದೇನೆ ಮನೆ ಸೇರ್ದೇನೆ ಅಲ್ಲಿ ಇಲ್ಲಿ ಕುಡ್ಕೊಂಡು ಅವ್ರ ಇವ್ರ ಜೊತೆ ಸೇರ್ಕೊಂಡು ಒಟ್ಟಿಗೂ ಬರ್ದೇನೆ ಹೆಂಗಿದನು ಅನ್ನೋದ ಫಸ್ಟು ಅರ್ಥ ಮಾಡಿಸು. ಬೌ ಬೇಕವ ಸುಮ್ಮನಿರು ನೀನು. ಏ, ಈಗ ಬಂದವ್ರೆ ಬೀಗರು, ಅವ್ರ ಮುಂಚರಿ ಎಲ್ಲನೂ ಹೇಳ್ದಾರ. ಹಾಂ, ನೀನು ನೀನು ಇದ್ದುದ್ದಂಗೆ ಹೇಳ್ಬಿಡ್ತೀವಿ. ಆ ಇದ್ದಿದ್ದಂಗೆ ಹೇಳ್ಬೇಡ, ಸು ಎಲ್ಲನೂ ಮುಚ್ಕ ಮುಚ್ಕ ಹೇಳು, ಈಗ ಆಗಿರೋದು ಸಾಕು ಅಂತ. ಏನು ಹೊಸಿ ರಾಮಾಯಣ ಆಗಿದ್ದ ಊರಲ್ಲೆಲ್ಲ ಜನ ಉಗು ಉಗ್ದು ಉಪ್ಪಿನಕಾಯಿ ಹಾಕ್ತಾರೆ ನಮಗೆ. ಸೊಸೆನ ಸೊಸೆ ಓಡೋಗೊಳೆ ಬಾಳಕ್ ಆಗ್ದೇನೆ ಅನ್ಕೊಂಡು ಜನ ಎಲ್ಲ ಒಂದು ಹೆಸರು ತತ್ತವ್ರೆ ನಮಗೆ. ಇನ್ನುವೇ ನೆಮ್ಮದಿಯಾಗಿ ಖುಷಿಯಾಗಿ ಮಾತಾಡ್ಸ್ಕೊಳ್ಸು ನೀನು. ನಾನು ನನ್ನ ಮಾತು ಕೇಳೋದಿಲ್ಲ ಮಾಡೋದಿಲ್ಲ, ನಾನು ಏನು ಮಾಡೋಕ್ಕಾಗೋದಿಲ್ಲ. ನಾನು ಹೇಳೋದ ಹೇಳಿನಿ, ಇರೋದಿದ್ದಂಗೆ ಹೇಳ್ತೀನಿ ನಾನು. ಇದ್ ಇರೋದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದ್ಗೋದ್ರಂತೆ, ಹಂಗಾಯ್ತು ನಿನ್ನ ಕತೆ. ಬಾಯ್ ಮುಚ್ಕೊ ಹೋಗಮಿ, ನಾನು ಇರೋದೇ ಹೇಳೋದು ಕಣ.
ಬೀಗ್ರೆ ಏನು ಹೇಳ್ತಾ ಇದ್ದಾರೆ ಇವರು ಅಜ್ಜಿಯವರು? ನಮ್ಮ ಅಳಿಯ ಮನೆಗೆ ಬರ್ತಾ ಇಲ್ವಾ? ಅದಕ್ಕೆ ಏನಾಯಿತು? ಎಲ್ಗೋಯ್ತಾ ಇದ್ದಾರೆ ದಿನ? ಮತ್ತೆ ಫ್ಯಾಕ್ಟ್ರಿಗೆ ಹೋಯ್ತಾ ಇಲ್ವಾ ನಮ್ಮ ಅಳಿಯಂದ್ರು?
ಏ, ಅದು ಅದು ಒಯ್ತಾನೆ ಫ್ಯಾಕ್ಟ್ರಿಗೆ. ಒಂದೊಂದ್ಸತಿ ಮನ್ಸಿಗೆ ಬೇಜಾರಾಗೋಯ್ತಲ್ಲ, ಮನೇಲಿ ಯಾರೂ ಇರಕ್ಕಿಲ್ಲ, ಹೆಂಡ್ತಿ ಮಗ ಮಗ ಎಲ್ಲ ಓಡಾಡ್ಕೊಂಡು ಮನೆ ತುಂಬ ಆಟ ಆಡ್ಕೊಂಡಿತ್ತು ಪಾಪ. ಅವನಿಗೆ ಮನೆ ನೋಡೋಕ್ಕೆ ಒಂಥರ ಅನ್ಸುತ್ತೆ ಅನ್ಸುತ್ತೆ ಪಾಪ.
ನನಗೆ ಮನೆ ನೋಡೋಕ್ಕಾಗಲ್ಲ ಕಣವ, ನನ್ನ ಮಗನೂ ಇಲ್ಲ ಇರಲ್ಲ ಇಲ್ಲಿ, ನನಗೆ ಇಷ್ಟ ಇಲ್ಲ ಕಣವ ಅನ್ಕೊಂಡು ಬರೋದಿಲ್ಲ. ಅಲ್ಲಿ ಒಂದೊಂದ್ಸತಿ ಏನು ಮಾಡ್ತಾನೆ, ಫ್ರೆಂಡ್ ರೂಮ್ಗಳಲ್ಲಿ ಉಳ್ಕೊಂಡು ಹಂಗೆ ಫ್ಯಾಕ್ಟ್ರಿಗೆ ಹೋಯ್ತಾನೆ. ಹ್ಞೂ ಮಾಮೂಲಿ ಬರ್ತಾನೆ ಮನೆಗೆ, ನೀರ್ಗಿರು ಇಕ್ಕಂಗೆ ಇರಿಕಂದು ಬ ಹೋಯ್ತಾನೆ. ಒಂದೊಂದ್ಸತಿ ಬೇಜಾರಾಗೋಯ್ತಲ್ಲ ಅವನಿಗೂ, ಏನು ಮಾಡರಿ, ಹೆಡ್ತಿ ಮಕ್ಳಿದ್ದ ಮನೆ ಯಾರೂ ಇಲ್ಲ ಅಂದರೆ ಬೇಜಾರಾಗಕ್ಕಿಲ್ವ ಅವನಿಗೂ? ರೂಮ್ ಕಾಲು ಕಾಲಿ ಹೊಡಿತೆ, ಅದಕ್ಕೆ ಫ್ರೆಂಡ್ ಮನೇಲಿ ಉಳ್ಕತ್ತಾನೆ. ಆದ್ರೂ ನೀವೇನಾರು ಹೇಳಿ, ಆ ನಿಮ್ಮ ಮಗಳಂತ ಮಗಳ ನಾನು ಎಲ್ಲೂ ನೋಡಿರ್ಲಿಲ್ಲ. ಆ ಚಿಂದಂತ ಅತ್ತೆ ಸಿಕ್ಕವಳೆ, ಚಿಂದಂತ ಗಂಡ ಸಿಕ್ಕವನೆ, ಅಷ್ಟು ಚೆನ್ನಾಗಿ ನೋಡ್ಕೊತಾರೆ ಮಾಡ್ತಾರೆ ಅಂದ್ರೂ ಇಂಥ ಬುದ್ಧಿ ಕಲ್ತವಳಲ್ಲ ಸರಿಯಾ? ಅಸ್ತಿಸಿಂದ ನಾನು ನನ್ನ ಮಗಳುವೆ ಓಸಿ ಕಷ್ಟಪಟ್ಟಿಲ್ಲ. ಫೋನ ಮಾಡ್ಕ ಮಾಡ್ಕೊಂಡು ಬೊಪ್ಪ ಬೊಪ್ಪ ಅಂದ್ರುವೆ ಅಟ್ಟಿಗೆ ಬರೋಕೆ ನನಗೆ ಬೇಜಾರು ಕಣವ, ನನ್ನ ಕೈಲಿ ಆಗಲ್ಲ ಕಣವ ಅನ್ಕೊಂಡು ನನ್ನ ಮೊಮ್ಮಗ ಎಷ್ಟು ಕಷ್ಟಪಟ್ಟವನೆ ಅಂತ ನಿಮಗೆ ಗೊತ್ತಾ? ಆ ಹೇಳಂಗಿಲ್ಲ ಕೇಳಂಗಿಲ್ಲ, ಹಂಗೆ ನಮ್ಮ ಮನೆಗೆ ಹೋಲೇಬೇಕು, ನಾನು ಊರಿಗೆ ನಮ್ಮ ಅವ್ವನ್ ನೋಡಲೇಬೇಕು ಅಂದ್ಲಲ್ಲ, ಹಂಗೂ ಹೇಳೋನೆ ನನ್ನ ಮೊಮ್ಮಗ. ಇಲ್ಲ ನಾನು ಕರ್ಕೊಯ್ತೀನಿ, ನಾಳೆ ಕರ್ಕೊಯ್ತೀನಿ, ರಜಾ ಹಾಕ್ಬಿಟ್ಟು ಬಂದು ಇರು ಅಂದ್ರುವೆ ಇಲ್ಲ ನಾನು ಓಲೇಬೇಕು ನಾನು ಓಲೇಬೇಕು ಅನ್ಕೊಂಡು ಓಡೋದ್ಲಲ್ಲ. ಏನು ಕಿತ್ತು ಗುಡ್ಡಿ ಹಾಕಿದ್ಲು ನಿಮ್ಮ ಮಟ್ಟಿಲಿ? ಏನಪ್ಪ ಮಾಡಿದ್ಲು? ಆಯಿತು ಎಲ್ಲ ಮುಗಿಸ್ಕೊಂಡ್ಲು, ಅವು ನೋಡ್ಕೊಂಡ್ಲು ತಾನೇ ಮಗನ ಕರ್ಕಟ್ಟಿಗೆ ಬರಕಿಲ್ವಾ? ಇದೇ ದ್ವೇಷ ಸಾಧಿಸ್ಕೊಂಡು ಇದೇ ಆಟ ಸಾಧಿಸ್ಕೊಂಡು ಎಷ್ಟು ಆಟ ಮಾಡಾರು? ಹಾಂ ಇದೇ ಆಟ ಸಾಧಿಸ್ಕೊಟ್ಲವಳಲ್ಲ ಅವಳು. ಹಾಂ ಅವಳಿಗೆ ಅವಳ ಜನ್ಮಕ್ಕೆ ಅವಳಿಗೆ ನಾಚಲ್ವ ಅವಳಿಗೆ? ಇಲ್ಲಿ ಮನೇಲಿ ಊರಲ್ಲೆಲ್ಲ ಇಲ್ಲಿ ಹಬ್ಬ ಮಾಡ್ತಾವ್ರೆ ನಮಗೆ. ಏನು ಏನು ಕೋದ್ಲು, ಹ್ಞೂ ಏನು ಕೋದ್ಲು ಕೃಷ್ಣಪ್ಪ ಸೊಸೆ ಸರೋಜಿ ಸೊಸೆ ಏನು ಕೋದ್ಲು, ಏನಾಗಿದ್ದು, ಏನೋ ಶಿಕ್ಷೆ ಕೊಟ್ಟಿದ್ದಾರೋ ಬಂಧನ ಕೊಟ್ಟಿದ್ದಾರೋ, ಅತ್ತೆ ಮಾ ಅತ್ತೆ ಮಾವ ಇಬ್ಬರುವೆ ಹೊಡೆದಿದ್ದಾರೋ ಬಡ್ದಿದ್ದಾರೋ ಅನ್ಕೊಂಡು ಇಲ್ಲಿ ನಮ್ಗೆ ಹೊಸಿ ಶಿಕ್ಷೆ ಆಯ್ತಿಲ್ಲ, ಗೊತ್ತಾಬಾರ್ದ ಇವ್ರಿಗೆ? ಹ್ಞೂ ಹಿಂಗ ಮಾಡೋದು ಇವಳು. ನಾನು ಏನಾರ ಅನ್ಕೊಳ್ಳಿಬೇಕ್ರೆ ನಿಮ್ಮ ಹೆಡ್ತಿ ಬುದ್ಧಿನೂ ನಾನು ಒಪ್ಪೋದಿಲ್ಲ. ಓ ಸುಮ್ಮನಿರವ ಆಯಿತು. ಈಗ ಅವರು ಅಕ್ಕೆಲ್ಲೋ ಬಂದಿರೋದು ಸಮಾಧಾನದಲ್ಲಿ ಸಮಾಧಾನ ಸಮಾಧಾನದಲ್ಲಿ ಮಾತಾಡವ, ಇದಕ್ಕವ ಹಿಂಗೆ ಮಾತಾಡ್ತಾ ಇದ್ದೆ ನೀನು. ಹ್ಞೂ ನಿಮ್ಮ ಹೆಡ್ತಿ ಬುದ್ಧಿ ಒಪ್ಪೋದಿಲ್ಲ ಅಂದರೆ ಅವಮ್ಮ ಅಲ್ಲೇ ನಿಂತಿಲ್ವಾ, ಹಂಗೆಲ್ಲ ಮಾತಾಡಾರ? ಸುಮ್ ಕೂತ್ಕೊ ನೀನು, ಏನಿಗೆ ಡೈ ಡೈರೆಕ್ಟಾಗಿ ಮಾತಾಡ್ತಿದ್ದೆಯಲ್ಲ? ನಾನು ಹಂಗೆ ಕಣಮಿ ನಡ್ಡ ಡೈರೆಕ್ಟಾಗಿ ಹೇಳೋದು. ನಾನು ಕದ್ದು ಮುಚ್ಚಿ ಮಾತಾಡಕ್ಕೆ ನಂಗೆ ಬರೋದಿಲ್ಲ. ಎಲ್ಲ ಹೇಳಿದ್ರೆ ಮಕ್ಕೊಡ್ದಂಗೆ ನಾನು ಹೇಳೋದು. ಇರೋ ಸತ್ಯ ಹೇಳ್ತೀನಿ, ಕೇಳೋರು ಕೇಳ್ತಾರೆ, ಕೇಳ್ದವ್ರು ಎದ್ದೋಯ್ತಾರೆ. ಅವಳ ಮಗಳು ಮಾಡಿರೋ ಕನಂದಾರಿ ಕೆಲಸಕ್ಕೆ ಇನ್ನೇನಂದರು? ಅವ್ವ ಮಗಳು ಸೇರ್ಕೊಂಡೈತಾನೆ ಮಾಡಿರೋದು. ಬಾಯಿ ಮುಚ್ಕೊಂಡು ನಿಂತ್ಕೊಂಡು ನಿನ್ನನ್ನು ಮಾತಾಡ್ತೀನಿ. ಗಂಡೆತ್ತೊಳಗಿರಬೇಕಾಗಿರೋ ಘನ ಗಾಂಧರ್ಯ ಗಾಂಭೀರ್ಯ ಏನಾರ ಇದ್ದ ನಿಮಗೆ ಮುಜೈ ನಿಂತ್ಕೊ ಮುಜೈ. ಅಲ್ಲ ಕಣಮ್ಮ, ಅದೇನು ನೀವು ಅವ್ವ ಮಕ್ಕಳು ಅವ್ವ ಮಕ್ಕಳು ಸರಿಯಾಗಿ ಬುದ್ಧಿ ಕಲ್ಸಿದಾಳೆ ಅವ್ವ ಅವ್ವ ಅನ್ಕೊಂಡು ನನಗೆ ಬೈತಿದ್ದಾರಿಗೆಲ್ಲ. ನಾನು ಒಬ್ಳಿಗ ಮಗಳೆತ್ತಿದ್ದವಳು, ನನ್ನ ಗಂಡ ಇರ್ನಿಲ್ವಾ? ಸರಿ, ನಾವು ಇಬ್ಬರುವೆ ಮಕ್ಕಳು ಹಾಳಾಗ್ಲಿ ಅಂತ ಕಲಿಸ್ತಾವ. ನೀವು ಏನು ಎಲ್ಲ ಸರಿ ಪರ್ಫೆಕ್ಟು, ನಾವು ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟು ಅಂತ ಹೇಳ್ತಿದ್ದಾರೆ ನೀವು. ನೀವೇನು ಮಾಡೇ ಇಲ್ವಾ? ನಿಮ್ಮ ಅಮ್ಮಗ ಏನು ಮಾಡೇ ಇಲ್ವಾ? ಹ್ಞೂ ನಿಮ್ಮ ಅಮ್ಮಗ ಕರ್ಕ ಬಂದಿದೆ ಅದಕ್ಕೆ ಹೇಳ್ದಾಗ ನನ್ನ ಮಗಳು ನೋಡ್ಬೇಕು ನಮ್ಮ ಅವ್ವನ ಅಂದ್ಲೆಲ್ಲ ಕರ್ಕ ಬರ್ಬೇಕಾಗಿತ್ತು. ನಿಮ್ಮ ಅಮ್ಮಗ ಅವ್ನು ಕರ್ಕ ಬಂದ, ಅವ್ನು ಕರ್ಕ ಬರ್ನಿಲ್ಲ, ಅದಕ್ಕೆ ಅವಳು ಹಂಗೆ ಮಾಡಿದ್ಲು. ಹ್ಞೂ ಈ ಥರ ಎಲ್ಲ ಮಾತಾಡೋಕೆ ನಿಮ್ಗೆ ಹೆಂಗೆ ಮನ್ಸು ಬಂದು ನಿಮಗೆ?
ಏಯ್ ಮುಚ್ಚಮ್ಮಿ ಬಾಯ, ಏನಮ್ಮಿ ಬಾಯ್ ನಾಲ್ಗೆ ಅರಿಬಿಡ್ತಾ ಇದೆ, ಏನು ನಾಲ್ಗೆ ಅದೇ ಅಂತ ಕಡಿಸ್ತಾ ಕೂತೋಳೆ. ಬಾಯ್ ಮುಚ್ಕೊಂಡು ನಿಂತ್ಕೊಂಡ್ರೆ ಸರಿ ಈಗ.
ಯಾಕೆಯಾ ನಾನು ಯಾಕೆ ನಿಂತ್ಕೋಬೇಕು? ಹಾಂ, ಅವ್ವ ಮಗಳು ಅವ್ವ ಮಗಳು ಅನ್ಕೊಂಡು ನನ್ನ ಯಾಕೆ ಹೇಳ್ತಿದ್ರು? ನಾನೇನಾರು ನನ್ನ ಮಗಳ ಹಾಳಾಗ್ಲಿ, ನನ್ನ ಮಗ ನನ್ನ ಮಗಳು ಗಂಡನ ಬಿಟ್ಬಿಟ್ಟು ಬಂದು ನನ್ನ ನೆಟ್ಲಿರ್ಲಿ ಅಂತ ಬಯಸ್ತಾನೆ ನಾನು. ನಾನು ನೆಟ್ಗೆ ಬುದ್ಧಿ ಹೇಳೋದು ಎಲ್ಲರೂ ಉದಿರು ಹೇಳ್ತಾರಲ್ಲ ಹಂಗೆಯೇ. ಇವ್ನ ಮೊಮ್ಮಗ ಏನು ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟಾ? ಇವನು ಏನು ಏನು ಇಲ್ದೇನೆ ಹಂಗೆ ಕಾ ಇದು ಇವನು ನಾನು ಎಲ್ಲನೂ ಅಬ್ಸರ್ವ್ ಮಾಡ್ತಾವನಿ ಇವ್ರ ಆಟಗಳೆಲ್ಲನೂ. ನಾನೇನಿಲ್ಲ, ಬಾಯ್ ಬಿಟ್ರೆ ಬಂಡ್ಗೇಡು ಅಂತ ಸುಮ್ಮನಿರತ್ಗೆ. ಇವ ಅಮ್ಮ ಏನು ಭಾರಿ ಆಟ ಕೂತೋಳೆ. ಹ್ಞೂ ಕಣಮ್ಮ, ಹೇಳ್ತೀನಿ ಕಣಮ್ಮ, ಹೇಳ್ತೀನಿ. ಈಗಲೂ ಹೇಳ್ತೀನಿ, ನಾಳಕ್ಕೂ ಹೇಳ್ತೀನಿ, ನಾಳಿದ್ದು ಹೇಳ್ತೀನಿ, ಯಾವಾಗಲೂ ಹೇಳ್ತೀನಿ. ನೀನೇ ನಿನ್ನ ಮಗಳ ಹಾಳಾಗ್ಬೇಕಾದ್ರೆ ಕಾರಣ. ನೀನು ಹೇಳ್ಕೊಟ್ಟು ಹೇಳ್ಕೊಟ್ಟೆ ಅವೆಣ್ಣ ಹಾಳು ಮಾಡ್ತಾ ಇರೋದು ನೀನು. ನನ್ನ ನನ್ನ ಮೊಮ್ಮಗ ನನ್ನ ಮೊಮ್ಮಗನ ಸಂಸಾರ ಹಾಳಾಗ್ಬೇಕಾದ್ರೆ ನೀನೇ ಪ್ರ ಮೊದಲು ಕಾರಣ ಆಗಿರೋದು. ನಿನ್ನ ಮಗಳಿಗಿಂತ ನಿನ್ನ ಮಗಳಿಗೆ ಕಿವಿಗೆ ತುಂಬಿ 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 ಅವಳ ಮಗ ನಿನ್ನ ಮಗಳ ಇತ್ತಾಳೆ ಕಿವಿ ಮಾಡಿ ನೀನೇ ಹಾಳು ಮಾಡಿರೋದು. ನೀನೇ ಕರ್ಮ ಕಾರಣ, ಇನ್ಯಾರೂ ಇಲ್ಲ. ಅದಕ್ಕಮ್ಮ ನಾನು ಹೇಳ್ತೀನಿ, ನಾನು ಹೇಳ್ದೇನೆ ಬಿಟ್ಬಿಟ್ಟದ? ನಾನು ಹೇಳ್ತೀನಿ, ನಾನಲ್ಲ ಕಾರಣ, ಇವಳೇ ಅಂತೀನಿ. ನೀವು ಅವ್ರವ್ವ ಅವ್ರ ಅಜ್ಜಿ ಸೇರ್ಕೊಂಡು ಆಗ ತಲೆ ತುಂಬಿ ತುಂಬಿ ಗಂಡನ ತಲೆಗೆ ನನ್ನ ಮಗಳು ಸಂಸಾರ ಹಾಳು ಮಾಡಿದ್ಲು ಅಂತ ನಾನು ಹೇಳ್ತೀನಿ. ನನಗೆ ಬಾಯಿಲ್ವಾ?
ಮುಚ್ಚಮ್ಮಿ ಬಾಯ, ಬಾಯಿ ಮುಚ್ಚಿದ್ರು ಸರಿ ನೀನು ಕಲ್ಕೇತಿ. ಇದಕ್ಕೆ ಹಿಂಗೆ ಆಡ್ತಾ ಇದೆ ನೀನು, ಮುಚ್ಚು ಬಾಯ.
ಅದಕ್ಕೆಯ ಅದಕ್ಕೆ ಮುಚ್ಚಬೇಕು? ನಾನ್ಯಾಕೆ ಮುಚ್ಚಬೇಕು? ಅವಳನ್ನೇ ಮುಚ್ಚು ಅನು ಆ ಮುದ್ಕಿನೇ. ಹಾಂ, ನಾನು ಮುಚ್ಚು ಮುಚ್ಚು ಅಂತಿದೆ, ನಾನ್ಯಾಕೆ ಮುಚ್ಚಬೇಕು? ನಾನು ಇರೋದಿದ್ದಂಗೆ ಹೇಳ್ತಾವನಿ. ಏನೋ ಅವಳೇ ಸತ್ಯವಾನ್ ಸಾವಿತ್ರಿ ಆಡ್ದಂಗೆ ಆಡ್ತಾ ಕೂತವಳೆ. ಇವಳು ಒಬ್ಳಿಗೆ ಗೊತ್ತಿರೋದು ನ್ಯಾಯ ನೀತಿ, ನನಗೆ ಗೊತ್ತಿಲ್ವಾ?
ಹಪ್ ಬಡ್ಡಿ, ಹಂಗೆ ಆಡ್ತಾ ಇರು ನೀನು.
ಅವ್ವೋ, ಹೆಂಗ್ ಹೊಡೆದ್ನವ ಕಪಾಳಕ್ಕೆ, ಇನ್ನೇನು ಜೀವ ಹೋಯ್ತಿತ್ತಲ್ಲವ. ಥೂ ನನ್ನ ಮಗನೇ. ಓಹೋ, ಇವನು ಏನಪ್ಪ ಗಂಡ್ಸಾಬಿಟ್ಟವನೇ, ಎದ್ರಕ ನಡುಕ್ತಿದ್ನ ಎಡ್ತಿಗೆ ಏನು ಹಂಗೆ ಹೊಡಿತ ಕೂತವನಲ್ಲ. ಸಬ್ಬಾಸ್, ಹೆಂಗ ಮಗಳ ಜೀವನ ಸರಿ ಮಾಡೋಕ್ಕೆ ಗಂಡು ಸಾದಿಲ್ಲ ಬಿಡಪ್ಪ ಆತಾಗೆ. ನಾನು ಏನು ರಾಯದುರ್ಗದ ರಾಜೇಶ್ವರಿಗೆ ಎದ್ರಕ ನಡುಕ್ತಾನೆ ಅವಳು ಗಂಡ ಅನ್ಕೊಂಡಿದ್ದಿ, ಹಂಗೆ ಇದ್ನ. ಈಗೇನು ಫುಲ್ಲು ಉಲ್ಟಾ ಹೊಡೆದ್ಬಿಟ್ಟದೆ. ಇವಳು ಎದ್ರಕ ನಡ್ಗೋ ಗೊತ್ತಾಗದಲ್ಲ. ಹಾಂ, ಇವಳು ಮಟ್ಟ ಹಾಕಕ್ಕೆ ಸರಿ ಆಯ್ತು ಕಂಡ್ಬಿಡು. ಹಾಂ, ಇವಳು ಬಾಲ ಬಕ್ಕ ಹತ್ರ ಸಿಟ್ಬಿಡ್ತಾನೆ ಈ ಸತಿ.
ಆಗ್ಲಿಂದ ಹೇಳ್ತಾ ಇಲ್ವಾ ಬಾಯಿ ಮುಚ್ಕೊಂಡು ನಿಂತ್ಕೊ ನಿಂತ್ಕೊ ಅಂತ? ದೊಡ್ಡೋರು ಅವರು ಏನು ವಯಸ್ಸಾಗಿರೋರು ಮಾತಾಡ್ತಾರೆ ಅಂತ ಇವಳು ಏನು ಬುಡ್ತಾ ಕೂತೋಳೆ. ಅವ್ರು ಬೋದ್ರು ಬೈಸ್ಕೋಬೇಕು ಎಣ್ಣೆತ್ತಿರೋರು ನಾವು. ಹಾಂ, ಹಂಗನ್ಬಿಟ್ಟು ನಿನ್ನ ಮಗಳದು ತಪ್ಪಿದ್ರು ಬೈಸ್ಕೊ ಅಂತಲ್ಲ. ನಿನ್ನ ಮಗಳೇನು ಸರಿ ಮಾಡಿದಾಳ? ಹಾಂ, ಮಾಡಿದಾಳೆ ಸರಿ ಹೇಳು. ನಿನ್ನ ಮಗಳು ಮಾಡಿರೋದಕ್ಕೆ ಅವ್ರು ಬೈತಾ ಇರೋದು. ಬಾಯ ಮುಚ್ಕೊಂಡು ನಿಂತ್ಕೋ. ಹಾಂ, ಏನು ಬಾಯಿಗೆ ಮಾತು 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 ಕೊಟ್ಕೊ ಹೋಯ್ತಾಳೆ.
ಇದೇನಪ್ಪ ಇದು ಎಲ್ಲ ಉಲ್ಟಾ ಹೊಡೆದ್ಬಿಟ್ಟದ? ಹಾಂ, ಇವ ಅಯ್ಯೋ ಏನು ಹಿಂಗೆ ಬುಡ್ತ ಕೂತವನೆ ಒಳಗೆ. ಏನು ನನ್ನ ಮುಂದೆ ಹೋಗ್ಳ್ಕೊತಿದ್ಲು ರಾಯದುರ್ಗದ ರಾಜೇಶ್ಪುರಿ, ಯಾರಿಗೂ ಬೊಗ್ಗಲ್ಲ ಜಗ್ಗಲ್ಲ, ಅಷ್ಟು ಮಡ್ಗಿವ್ನಿ ಇಷ್ಟು ಮಡ್ಗಿವ್ನಿ ಅಂತ. ಎಷ್ಟು ಮಡಗಿದ್ರೆ ಏನು ಗಂಡನ ಏನು ಹಾಕ ಹಾಕ ಬಿಡ್ತಾ ಕೂತವನಲ್ಲ. ಥೂ, ಏನು ನನ್ನ ಮುಂದೆ ಹೊಸಿ ಹೊಗಳ್ಕೊಂಡ್ಲವ ಇವಳು. ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ ಮಾಡು. ಅದು ಅದು ಅವ್ರನ್ನ ಹಂಗೆ ಮಾತಾಡ್ತಾರಲ್ಲಯ್ಯ, ಹಂಗೆಲ್ಲ ಅನ್ನಿಸ್ಕೊಳ್ಳ.
ಅನ್ನಿಸ್ಕೊಳಕ್ಕೂ ಅನ್ನಿಸ್ಕೋಬೇಕು, ಬಾಯ ಮುಚ್ಕೊಂಡು ನಿಂತ್ಕೋಬೇಕು.
ಮುಂದುವರೆಯುವುದು.